ನಟ ದರ್ಶನ್ ಅವರ ಮಗ ವಿನೀಶ್ಗೆ ತಂದೆ ಎಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದೀಗ ದರ್ಶನ್ ಜೈಲು ಸೇರಿದ್ದು ರಾತ್ರಿ ಮಲಗಿದ್ದ ವೇಳೆ ವಿನೀಶ್ ಎಂತಹ ಕೆಲಸ ಮಾಡಿದ್ದಾನೆ ಗೊತ್ತಾ? ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಇದೀಗ ಸಂದರ್ಶನ ನೀಡಿದ್ದಾರೆ. ಇದೀಗ ಮಗ ವಿನೀಶ್ಗೆ ಅನುಭವಿಸುತ್ತಿರುವ ಕಷ್ಟಗಳ ಬಗ್ಗೆ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ವಿಜಯಲಕ್ಷ್ಮಿ ದರ್ಶನ್ ಹೇಳಿದ್ದೇನು? ವಿನೀಶ್ ಇನ್ನೂ ಹದಿನೇಳು ವರ್ಷದ ಹುಡುಗ. ದರ್ಶನ್ ಮೊದಲ ಬಾರಿ ಜೈಲಿಗೆ ಹೋದಾಗ ವಿನೀಶ್ಗೆ ಹದಿನಾರು ವರ್ಷ. ನಾನು ಹೋಗಿ ಏನನ್ನ ಎಕ್ಸ್ಪ್ಲೇನ್ ಮಾಡಲಿ, ಏನಂತ ಹೇಳಲಿ? ದರ್ಶನ್ ಮೊದಲು ಅರೆಸ್ಟ್ ಆದಾಗ ವಿನೀಶ್ ಹತ್ತಿರ ನಾನು ಸುಳ್ಳು ಹೇಳಿದ್ದೆ. ಅವನು ಆಗ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ನಲ್ಲಿದ್ದ. ತಕ್ಷಣ ಬಾ ಅಂತ ಹೇಳಿದ್ದೆ. ಅವನಿಗೆ ಏನೂ ಗೊತ್ತಿರಲಿಲ್ಲ. ಫೋನ್ನಲ್ಲಿ ನೋಡಿ ಗೊತ್ತಾಗಿ ಅಮ್ಮ ಏನು ಅಪ್ಪ ಅರೆಸ್ಟ್ ಆಗಿದ್ದಾರಾ ಅಂತ ಕೇಳಿದ್ದ. ನಾನು ಇಲ್ಲ ಅಂತಲೇ ಹೇಳಿದ್ದೆ. ಬರುತ್ತಲೇ ಅತ್ತುಕೊಂಡು ಬಂದ ಎಂದಿದ್ದಾರೆ ವಿಜಯಲಕ್ಷ್ಮಿ ದರ್ಶನ್. ಈ ರೀತಿ ಘಟನೆ ಆಗಿ ಅಪ್ಪ ಅರೆಸ್ಟ್ ಆಗಿದ್ದಾರೆ ಅಂತ ಮಗನಿಗೆ ಹೇಳೋದಕ್ಕೆ ನನಗೆ ಶಕ್ತಿ ಕೂಡ ಇರಲಿಲ್ಲ. ಏನಾಗಿದೆ ಅಂತ ನಾನು ಸುಮಾರು ದಿನ ಅವನಿಗೆ ಹೇಳಿಯೇ ಇರಲಿಲ್ಲ. ನಂತರ ಅವನಿಗೆ ಅವನ ಫ್ರೆಂಡ್ಸ್ ಹೇಳಿ ಗೊತ್ತಾಯಿತು. ಅದನ್ನ ಕೇಳಿ ನಂತರ ನನ್ನ ಬಳಿ ಬಂದು ಕೇಳ್ತಿದ್ದ. ಹಲವು ನಿದ್ದೆ ಇಲ್ಲದೆ ರಾತ್ರಿಗಳು ದರ್ಶನ್ ಇಲ್ಲದೆ ಇದ್ದಾಗ ಮಧ್ಯರಾತ್ರಿ ಎದ್ದೇಳ್ತಿದ್ದ, ಅಳ್ತಿದ್ದ. ಅಮ್ಮ ಅಪ್ಪನನ್ನ ಮಿಸ್ ಮಾಡಿಕೊಳ್ಳುತ್ತಿದ್ದೀನಿ ಅಂತ ಅಳುತ್ತಿದ್ದ. ಹೀಗೆ ಅವನನ್ನ ಹಿಡಿದಿಟ್ಟುಕೊಳ್ಳುವುದು ತುಂಬಾ ಕಷ್ಟ ಆಗಿತ್ತು. ಎರಡನೇ ಬಾರಿ ಘಟನೆ ನಡೆದಾಗ ದರ್ಶನ್ಗೆ ಗೊತ್ತಿದೆ ಅಲ್ವಾ ವಿನೀಶ್ ಹೇಗೆ ಅಂತ. ಹಾಗಾಗಿ ಹೊರಡೋದಕ್ಕೂ ಮುಂಚೆ ವಿನೀಶ್ ಜೊತೆ ಮಾತನಾಡಿದ್ರು. ಆ ಕಾರಣ ಆ ಟೈಮ್ ಸ್ವಲ್ಪ ಉತ್ತಮ. ಆದರೂ ಯಾವಾಗಲೂ ಅಪ್ಪನನ್ನ ಕೇಳ್ತಾ ಇರ್ತಾನೆ. ದರ್ಶನ್ ಅಂದ್ರೆ ವಿನೀಶ್ಗೆ ನೆಕ್ಸ್ಟ್ ಲೆವೆಲ್. ಎಲ್ಲದಕ್ಕಿಂತ ಹೆಚ್ಚಾಗಿ ವಿನೀಶ್ ದರ್ಶನ್ ಫ್ಯಾನ್ಸ್ ತರಹ ಆಡ್ತಾನೆ ಮನೆಯಲ್ಲಿ ಅವರ ಅಪ್ಪನ ಹತ್ತಿರ ಎಂದು ವಿಜಯಲಕ್ಷ್ಮಿ ಹೇಳಿದ್ದಾರೆ. ವಿನೀಶ್ಗೆ ನಾನು ಸ್ಟ್ರಾಂಗ್ ಆಗಿರು ಅಂತ ಹೇಳ್ತಿರ್ತೀನಿ. ನೆಗೆಟಿವಿಟಿಯಿಂದ ಪ್ರಭಾವಿತನಾಗಬೇಡ ಅಂತ ಹೇಳ್ತಿರ್ತೀನಿ. ಯಾರಾದರೂ ಏನಾದರೂ ಮಾತನಾಡಿದ್ರೂ ರಿಯಾಕ್ಟ್ ಮಾಡಬೇಡ ಅಂತ ಹೇಳ್ತಿರ್ತೀನಿ. ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತೀನಿ ಎಂದಿದ್ದಾರೆ ವಿಜಯಲಕ್ಷ್ಮಿ ದರ್ಶನ್. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.